ಅಯ್ಯೋ ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು ಭಗವಂತ. MD sir ಬೇರೆ ನಿದ್ದೆ ಕೊಡ್ಲಿಲ್ಲ, ಬೆಳಗಾಲುವೆ ಪಕ್ಕದಲ್ಲೇ ಬಂದು ಕುಂತಿದ್ದೆ. ಅಯ್ಯೋ ದೇವ್ರೇ, ಎಲ್ಲಾರು ಹೋಗೋದಾದ್ರೆ ಯಾರ ಮನೆಗೆ ಹೋಗೋದಪ್ಪ? ಎಲ್ಲಿಗೆ ಹೋದ್ರು ನೆಮ್ಮದಿ ಇಲ್ಲ ನನಗೆ. ಅಯ್ಯೋ, ಏನಂತ ಜೊತೆಲೆ ಸುತ್ತ ಕುಂತವನಲ್ಲ ಇವನ್ ಬಾಯಲ್ಲಿ ಮುಣ್ಣಾಕ. ಏನು ಮಾಡೋದು? ನಿಜಕ್ಕೂ ಈ ಜೀವನ ಬೇಡ, ಬದುಕದೇ ಬೇಡ ಅನ್ಸ್ಬಿಟ್ಟದ ನನಗಂತೂ. ಇವ್ನ ಕಾಟ ತಡೆಯಕಾಯ್ತಾರ. ಅಯ್ಯೋ, ಇವ್ನ ಬಾಯಲ್ಲಿ ಮುಣ್ಣಾಕ ಹೋಗತ್ತಾಗೆ.
ಕಮಲಮ್ಮರೇ, ಆಯ್ತಾ ಊಟ?
ಸಾ ಹೋಗಿ ಎದ್ದಿ ಮರುವದಿಂದ ಸರಿಯಾಗಿ ಬರುವುದು ಇಳಿಸ್ಬಿಟ್ಟ. ನಿಮ್ಗೆ ಏನು ಕೇರ್ ಬಂದಿರೋದು ಸಾ? ಯಾಕೆ ಸಾ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ? ನೆಮ್ಮದಿಗಿರಕ್ಕೆ ಕೊಡ್ತಾರಲ್ಲ ಸಾ ನೀವು? ಏನು ಹಿಂದೆ ಮುಂದೆ ನಿಮ್ಮ ರೂಢ ತಿಂದಿನ ಸಾ? 10 ಲಕ್ಷ ಕೊಟ್ಟಿದ್ದೀರಿ. ಹ್ಞೂ, ಇಲ್ಲ ಅನ್ನಕ್ಕಿಲ್ಲ. ಅದಕ್ಕೆ ಹಿಂಗೆ ಹೊಟ್ಟೆ ಉರ್ಸಲ್ಲ ಸಾ? ಈಗ ಸತ್ತೋದ್ಮೇಲೆ ನಿಮ್ಗೆ ಕೊಟ್ಟಿರ್ತಾನೆ. ಏನು ನೀವೇನು ಹೋಗ್ಬಿಟ್ಟು ಏನು ಮಾಡ್ಕೊತೀರಿ ಆ ದುಡ್ಡೆ? ಏನು ಮಾಡ್ಕೊತಿದ್ದೀರಿ ಸಾ? ಕೊಟ್ಟನ್ ಸಾ, ಏನು ಹಿಂದುಳ್ದು ಕೊಡ್ತೀನಿ ಹೋಗಿ ಬಡ್ಡಿ ಸೇರ್ಸಯ್ಯ. ದುಡ್ಡೇನು ತಿನ್ಕೊ ಹೋಯ್ಕಿಲ್ಲ ಕನ್ಸ. ನಾನು ಯಾರು ಋಣ ನಾನು ತಿಂದಿಲ್ಲ, ಕೊಡ್ತೀನಿ ಹೋಗಿ ಸಾ. ಎರಡು ಸತಿ ಹೇಳ್ಬೇಕು ಸಾ? ಬೆಳಗಾರ ನಿದ್ದೆ ಕೊಡ್ಲಿಲ್ಲ, ಕುಂತು ಮತ್ತಲ್ಲೇ ಕುಂತಿದೆ. ಜೊತೆಲಿ ಬೇರೆ ನೀವು ಬೇರೆ ಬಂದು ಕೂತಿದ್ರಿ. ನಿದ್ ಬಂದದ ಸಾ? ಎದ್ರ ಕಾಯ್ಕುವ ಸರ್ ನನಗೆ? ಹೇಳಿ ಸರ್ ನೀವೇ.
ಕಮಲಮ್ಮ, ನನ್ನ ಜೊತೆ ಅವಾಜ್ ಹಾಕ್ಬೇಡಿ ನೀವು. ನಿಮ್ಮದು ತಪ್ಪಿದೆ. ನಾನು ಒಪ್ಕೊಂಡು ಮದುವೆ ಆಗಿದ್ರೆ ನೀನು ಎಷ್ಟು ಚೆನ್ನಾಗಿರ್ಬೋದಾಗಿತ್ತು. ಸಿಂಗಾಪುರ್ಗೆ ನಿಮ್ಮನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಅದನ್ನೆಲ್ಲ ಮಿಸ್ ಮಾಡಿಕೊಂಡು ಇವಾಗ ನಾನೇನು ಮಾಡಲಿ? ಎಲ್ಲ ನೀವೇ ಮಾಡಿದ್ದು. ಆರಾಮಾಗಿರ್ಬೋದಾಗಿತ್ತು. ನೀವು ಟೆನ್ಷನ್ ಕೊಟ್ಟಿರೋದ್ರಿಂದ ತಾನೇ ನನಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದು. ನೀವು ಕೂಲಾಗಿ ಹ್ಯಾಂಡಲ್ ಮಾಡಿದ್ರೆ ನಾನು ಇರ್ತಿದ್ದೆ ಇನ್ನೂ.
ಅಲ್ಲ ಸರ್, ನಿಮ್ಗೆ ಬುದ್ಧಿ ಇಲ್ವಾ ನಿಮಗೆ? ಈಗ ಏನು ಮಾಡ್ಬೇಕು ಸರ್? ಯಾಕೆ ಸರ್ ಹಿಂಗೆ ಹೊಟ್ಟೆ ಉರ್ಸಿದ್ರಿ ನಮ್ಮನ್ನ? ಇದೊಳೆ ಸರ್ ಎತ್ಕೊಂಡ್ ಸರ್ ನಿಮ್ದೊಳೆ. ಪರವಾಗಿಲ್ಲ, ನೀವು ಒಳ್ಳೆ ಚೆನ್ನಾಗಿ ಆಡ್ತೀರಿ ಕನ್ಸ. ನೀವು ಕೊಟ್ಟಿಲ್ಲ ಅನ್ನಕ್ಕಿಲ್ಲ, ನೀವು ಕೊಟ್ಟಿರೋ ನಾನು ತಿನ್ನೋಕ್ಕೂ ಇಲ್ಲ. ಬಡ್ಡಿ ಸೇರಿಸಿ ಕೊಡ್ತೀನಿ ಬರೋಗಿ ಮುಂದಿನ ವರ್ಷಕ್ಕೆ.
ಕಮಲಮ್ಮ, ಕಮಲಮ್ಮ, ನಾನು ಎಲ್ಲೂ ಹೋಗಲಿ? ಎಲ್ಲೋಗ್ಲಿ ಹೇಳಿ? ನಾನು ಎಲ್ಲೂ ಹೋಗಲ್ಲ ಕಮಲಮ್ಮ, ನಾನು ಎಲ್ಲೂ ಹೋಗಲ್ಲ. ನೀವು ಬಡ್ಡಿ ದುಡ್ಡು ಕೊಡೋ ಗಂಟ ನಾನು ಇಲ್ಲೇ ಇರ್ತೀನಿ. ಹೋಗಿ ಹೊಟ್ಟೆ ಹಸಿತೈತೆ, ಅಡುಗೆ ಮಾಡಿ.
ಹ್ಞೂ, ನೀನು ಕೊಟ್ಟು ನಾನು ಸಂಸಾರ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡಿರ್ತೀನಿ, ನನ್ನ ಗಂಡ ಅಲ್ವಾ? ಅದಕ್ಕೆ ಸರಿ ಕಂತ ಹಾಕು. ಅಲ್ಲ, ಇದೇ ನಿಂಗೆ ಹೊಟ್ಟೆ ಅಂತ ಎಲ್ಲ ದಯ್ಯಾಗಿ ನೀನು ದಯ್ಯ ಎಲ್ಲರೂ ಉಂಡದ?
ಕಮಲಮ್ಮ, ಅರ್ಥ ಮಾಡ್ಕೊಳ್ಳಿ. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ? ನೋಡಿ ಕಮಲಮ್ಮ, ನಾನೊಂದು ಮಾತು ಹೇಳ್ತೀನಿ, ಕೇಳ್ತೀರಾ?
ಏನು?
ನೋಡಿ, ನನ್ನ ಮದುವೆ ಮಾಡ್ಕೊಬಿಡಿ. ನಾನು ಕೊಟ್ಟಿರೋ ದುಡ್ಡೆಲ್ಲ ಮನ್ನಾ ಮಾಡ್ತೀನಿ.
ಹಾಂ, ಪರವಾಗಿಲ್ಲ, ನೀವು ಸುಮಾರಾಗಿ ಇದ್ದೀರಿ. ದಯ್ಯನ್ ಕಟ್ಕೊಳಕ್ ನಂಗೆ ಹಣೆ ಬಂದಿದ್ದದ? ದವ್ವ ಕಟ್ಕೊಂಡು ಸಂಸಾರ ಮಾಡಕ್ಕಾದದ ಸಾ? ಸುಮ್ಮನೆ ಎದ್ದಿ ಒಳ್ಳೆ ಆಚ್ಕೋಗಿ ನೀವು. ಓ, ಆಮೇಲೆ ನಾನು ಸುಮ್ಕೆ ಇರಕ್ಕಿಲ್ಲ ಆಮೇಲೆ. ಏನು ಸಾ ಹಿಂಗೆ ಆಡ್ತಾ ಇದ್ದೀರಿ ನೀವು? ಏನು ಸಾ ಹಿಂಗೆ ಆಡಿರಿ ಅಂತ?
ಕಮಲಮ್ಮ, ನಾನು ಭಾಳ ಹೆದ್ರಕತ್ತ ಇದೆಯಾ ನೀನು. ಮಾಡಿದ್ದು ನಮ್ಮ ಮಾರಾಯ ಅಂತ ಅನುಭವಿಸ್ಲೇಬೇಕು ನೀನು. ನೋಡ್ಕೊ, ನಿನಗೆ ಸರಿಯಾಗಿ ಶಿಕ್ಷೆ ನಾನು ಕೊಡಲಿಲ್ಲ ಅಂದರೆ ನಾನು ಸುಮ್ಮನೆ ಇರಲ್ಲ ನೋಡು. ಇಲ್ಲ, ನನ್ನ ದುಡ್ಡು ಬಡ್ಡಿ ಎಲ್ಲ ಸೇರಿಸಿ ಕೊಡಬೇಕು. ಇಲ್ವಾ ನನ್ನ ಮದುವೆ ಆಗಲೇಬೇಕು ನೀನು. ಆಗಲಿಲ್ಲ ಅಂದರೆ ನಾನು ಸುಮ್ಮನೆ ಬಿಡಲ್ಲ ನಿನ್ನ. ನಿನ್ನ ಜೊತೆಲಿ ಯಾವಾಗಲೂ ಜೀವಂತ ಪರ್ಯಂತ ಇಲ್ಲೇ ಇರ್ತೀನಿ.
ಹಾಂ, ಜೀವಂತ ಪರೆ ಅಂತ ಇರ್ತೀಯ, ಜೀವಂತ ಪರೆ ಅಂತ. ಐ, ನಿನ್ ದುಂಡಗ್ ಬೆಕ್ಕಿ ಕೈ ಎದೋಗು. ಓ, ನಾನೇನೋ ಹೋಲಿ ನಮ್ಮ MD sir ದಯ್ಯ ಅಲ್ವಾ ಅನ್ಕೊಂಡು ನಾನು ಸುಮ್ಮನಿದ್ದಕ್ಕೇನೋ ಏನಂಗೆ ನಾನೆಂತವಳು ಅಂತ ಗೊತ್ತಿಲ್ಲ, ನಾನು ಎದುರ್ಕೊಳ್ಳೋ ಮಗಳಲ್ಲ. ನೆನ್ನೆಯಿಂದ ರಾತ್ರಿಯಿಂದ ನೋಡ್ತೇನೆ ನೀನು ಅವತಾರಗಳ. ಅಲ್ಲ, ದಯ್ಯಾಗಿರೋನು ಒಂದ್ಸಲ ಲಕ್ಷ ಬುದ್ಧಿ ಕಲಿಬೇಕು. ಏನು ಒಂದ್ಸತಿ ಚಂದ ಎರಡು ಸತಿ ಚಂದ, ಎರಡು ಒಂದ್ಸತಿ ಎರಡು ಸತಿ ಎದುರಿಸ್ಬಿಟ್ಟು ಸುಮ್ಮನೆ ಹೋಗೋದು ಕಂಡೀವ್ನಿ. ಇದೇ ನಿಂಗೆ ಬುದ್ಧಿ ಕಲ್ತಿದ್ಯಾ ನೀನು? ಏನು ಬುದ್ಧಿ ಕಲ್ತಿದೀಯ ಅಂತ ನೀನು? ಪರವಾಗಿಲ್ವಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು.
ಏಯ್ ಕಮಲಮ್ಮ, ನೀನು ಸುಮ್ಮನೆ ಬಿಡಲ್ಲ ನಾನು. ನಾನು ದಯ್ಯ ಗೊತ್ತು ತಾನೇ? ನಾನು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ನಾನು ನಿನ್ನ ಒಂದೇ ಸತಿ ಮೆಟ್ರೆಮ್ಗೆ ಸಾಯಿಸ್ಬಿಟ್ಟು ಮೇಕ್ ಪಾರ್ಸಲ್ ಮಾಡ್ಬಿಡ್ತೀನಿ.
ಸರ್ ಹೋಗಿ ತಗಿ, ಇದೇ ನಿಂಗೆ ಅಲ್ಲೂ ಬಿಟ್ಕೊಂಡ್ ಬಂದಿರಿ. ಹೋಗಿ, ನಾನು ಎದುರ್ಕೊಳಕಿಲ್ಲ ನಾನು. ಓ ಅನ್ಕೊಬಿಟ್ಟಿದ್ದೀರಿ ನೀವು. ನೀವು ಅಂದಂಗೆಲ್ಲ ಅನ್ಸ್ಕೊತಾಳೆ ಅನ್ಕೊಬಿಟ್ಟಿದ್ದೀರಾ? ಓ ಏನು ಕೊಡ್ಬೇಕಾಗಿರೋದು ಕೊಡ್ತೀನಿ ಹೋಗಿ, ಬಡ್ಡಿ ಸೇರ್ಸ್ ಬರೋಂಗೆ ಮುಂದಿನ ವರ್ಷಕ್ಕೆ, ಇಂಥ ವರ್ಷಕ್ಕೆ ಬರಾಗಿ ಕೊಡ್ತೀನಿ. ವರ್ಷದ ಬಡ್ಡಿಯಾ ಸೇರ್ಸ್ಕೊಡ್ತೀನಿ ಹೋಗಿ ಸರ್. ಓ ಏನು ನಿಮ್ದೊಳೆ ಸರಿ ಕಾಣ್ಸ. ನಿಮ್ಮಿಂದ ನಾವು ದೂರ್ಸ್ಕೊಬಾರ್ದು, ಜೋರು ದೂರ ದೂರ ದೂರ್ಸ್ಕೊಂಡೆ ಗೊತ್ತಾ? ನೀವು ಸ್ವಲ್ಪ ನೋಡಿ ಗೊತ್ತಾಯ್ತದೆ, MD sir ಮಾಡ್ಕೊಂಡವಳೆ ಹಂಗೆ ಹಿಂಗೆ ಅಂತ. ಬರೀ 10 ಲಕ್ಷ ದುಡ್ಡು ಕೊಟ್ಬಿಟ್ಟು ಅದನ್ನೇ ಏನು ಜೀವ ತೆಗಿತಾ ಕುಂತಿದ್ದೀರಿ. ಸತ್ ಮೇಲೆ ದುಡ್ಡು ಏನು ಮಾಡಕ್ಕೆ ನಿಮಗೆ? ಏಕೆ ಏನಲ್ಲಿ ಸ್ವರ್ಗ ಲೋಕದಲ್ಲಿ ನರ್ಕಲ್ ಲೋಕದಲ್ಲಿ ಅಂಗಡಿಗಳು ಮಡಗಿದ್ದಾರೆ, ಹೋಟ್ಲುಗಳು ಮಡಗಿದ್ದಾರೆ, ಏನೇನು ಬೇಕು ತಕೊಂಡ್ ತಿನ್ನಕ್ಕೆ ದುಡ್ಡು ಯಾಕೆ ನಿನಗೆ? ಸತ್ತೋನು ಒಂದು ಹಂಗೋಗಿ ಸತ್ತೋಗ್ಬೇಕು ಸುಮ್ಮನೆ ನಿಂಗೆ. ಓ ಸರಿ ಕನ್ಸ ನಿಂದೊಳೆ ಒಳ್ಳೆ ಚೆನ್ನಾಗಿ ಆಡ್ತಿ ಕನ್ಸ ನೀನುವೇ.
ಕಮಲಮ್ಮ, ಕಮಲಮ್ಮ, ನಿಜವಾಗ್ಲೂ ಜಾಸ್ತಿ ಆಯಿತು.
ಏನು ಜಾಸ್ತಿ ಆಯ್ತು ಸರ್? ಏನು ಜಾಸ್ತಿ ಆಯ್ತು? ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ಸರ್ ನೀವು? ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ಅಂತ? ಅಮ್ಮ ಅಮ್ಮ, ಯಾರು ಕುಟಂಗೆ ಮಾತಾಡ್ತಾ ಇದ್ದೀ? ಅಲ್ಲ, ನಾನು ಏನು ಮಾಡಿದನ್ ಸರ್ ನಿಮ್ಮ ಕುಟೆ? ಏನು ಮಾಡಿದನು ಅಂತ? ಪರವಾಗಿಲ್ಲ ಕಣ್ ಸರ್, ನೀವು ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ. ಏನು ಪುಕ್ಸಟ್ಟೆ ಧರ್ಮಕ್ಕೆ ಧರ್ಮಕ್ಕೆ ಕೊಟ್ಟಿದ್ರೆ ನಾನುವೇ ದೂರ್ಸ್ಕೊಂಡೆ ನಿಮ್ಮ ಕಡೆಯಿಂದ. ನಿಮ್ಮ ಕಡೆಯಿಂದ ಅನ್ಬಾರ್ದು ಮಾತ್ಕೊಳ್ಳೋಣ ಅನ್ಸ್ಕೊಂಡಿವಿ ನಾನುವೇ. ನಮ್ಗೇನು ಹೊಟ್ಟೆ ನಮ್ಗೇನು ಬೇಜಾರಾಕಿಲ್ವಾ? ಇದೊಳ್ಳೆ ಸರಿ ಆಯ್ತಲ್ಲ ನಿಮ್ದೊಳೆ. ಪರವಾಗಿಲ್ಲ ಕನ್ಸ, ನೀವು ಸುಮಾರಾಗೆ ಇದ್ದೀರಿ. ಅಮ್ಮ ಅಮ್ಮ ಅಮ್ಮ, ಹಾಂ ಚಿನ್ನು, ಬೇಕಮ್ಮ ಏನೇನೋ ಮಾತಾಡ್ತಾ ಕೂತಿದ್ದಿ? ಚಿನ್ನು, ನೀನು ಯಾವಾಗ ಬಂದೆ? ಪಿಕ್ನಿಕ್ ಹೋಯ್ತೀನಿ ಅಂದ್ಬಿಟ್ಟು ಹೋದಲ್ಲ. ನಾನು ಯಾವಾಗಮ್ಮ ಪಿಕ್ನಿಕ್ ಹೋಯ್ತೀನಿ ಅಂತ ಅಂದ್ಬಿಟ್ಟು ಹೋದೆ? ಇದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು? ಯಾರು ಕುಟ್ಟಂಗೆ ಬೈತಿದ್ದೆ ನೀನು? ಇಲ್ಲಿ ಯಾರಿದ್ದಾರು? ಒಬ್ಬೊಬ್ಳೆ ಮಾತಾಡ್ಕೊತಿದೀಯಲ್ಲಮ್ಮ ನೀನು. ಚಿನ್ನು, ಆ MD sir ದಯ್ಯಾಗ ಬಂದ್ಬಿಟ್ಟಾನೆ ಕಣ್ ಚಿನ್ನು. ರಾತ್ರಿ ಬೆಳಗಾನ ನಿದ್ದೆ ಕೊಡ್ಲಿಲ್ಲ ನನಗೆ. ಅಯ್ಯಮ್ಮ, ನಾನೇ ನೀನು ಹೊತ್ತಿಲ್ ಬೆಳಗಾನ ಮನ್ಗಿವ್ನಿ. ಇದೇನಮ್ಮ ಹಿಂಗ್ ಮಾತಾಡಿ ನೀನು? ಚಿನ್ನು, ಇಷ್ಟ ಕಂಟ್ಲು MD sir ಕುತ್ಕೊಂಡು ಇಲ್ಲೇ ಮಾತಾಡ್ತಿದ್ದಿಲ್ವಾ? ಯಾಕೆ ಹಂಗ ಆಡ್ತಾ ಇದ್ದಿ?
ಕಮಲಮ್ಮ, ಕಮಲಮ್ಮ,
ನೋಡಲಿ ನೋಡಲಿ ಮಗ, ಅಲ್ಲೇ ನೋಡಲಿ, ಕೂತಿ ನೋಡ್ನೆ ನೇ, ಅಲ್ಲೇ ಕೂತಿ ನೋಡು. ಅಮ್ಮ, ಇಲ್ಲಿ ಯಾರಿದ್ದಾರಮ್ಮ? ಏನ್ ತಲೆ ಕೆಟ್ಟೋಗಿದಾರ ನಿನ್ಗೆ? ಅಯ್ಯೋ ದಾಡಿ ಮುಂಡೆ ಮಗಳೇ, ಅಲ್ಲೇ ಕೂತಿಲ್ವನೇ? ನಿನ್ಗೇನ್ ಬೆಪ್ಪಂದಿದ್ದದ? ಅಲ್ಲಿ ನೋಡ್ಬಿಟ್ಟು ಪತ್ತೆ ಅಲ್ಲಿ ಕಾಣ್ತಾ ಇಲ್ವಾ? ನೋಡು ನೋಡಿ ಹೆಂಗ್ ಕೂತಿದಾರು. ಏ MD ಸರ ಬೆಂಕಿ ಮೇಕ್ ಮಾಡಿ ಸುಟ್ಟಾಕೋದ್ವಲ್ಲ, ಅದಕ್ಕೆಲ್ಲ ನಿನ್ಗೆ ಹಂಗೆ ಅನಿಸ್ತಾ ಇರ್ಬೋದು ಕಣಮ್ಮ. ಸುಮ್ ಕುತ್ಕಮ್ಮ, ನೀನೇನು ಸುಮ್ಮನೆ ಇಲ್ದೋದಲ್ಲ ಕಳ್ವಳ ಹುಟ್ಟಿಸ್ಕೊಂಡು ಮನ್ಸಲ್ಲಿ. ನಡಿಯಮ್ಮ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋದ. ನಾನು ಎಲ್ಲೂ ಬರೋಕಿಲ್ಲ ಚಿನ್ನು, ನಾನು ಎಲ್ಲೂ ಕರಿಬೇಡ ನೀನು, ನಾನು ಎಲ್ಲೂ ಕರಿಬೇಡ ನೀನು ಎಲ್ಲೂ ನಂಬಕ್ಕಿಲ್ಲ ಕಣ್ ಚಿನ್ನು. MD sir ದಯ ಆಗ್ಬಿಟ್ಟು ನಾನು ನಿನ್ ಗುಡ್ಲೆ ಸುತ್ತ ಕೂತಾನೆ. ರಾತ್ರಿ ಬೆಳಗ ಅಂತವೇ ಕೂತಿದ್ದೆ. ಚಿನ್ನು, ನನಗೆ ಯಾಕೋ ಭಾಳ ಭಯ ಆಯ್ತದೆ. 10 ಲಕ್ಷ ದುಡ್ಡು ಕೊಡ್ಬೇಕಲ್ಲ, ಅದನ್ನ ಕೇಳ್ತಾ ಕುಂತಾನೆ ಕಣ್ ಚಿನ್ನು. ಕೊಡು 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 ಅಂತವನೆ ಚಿನ್ನು. ನಾನು ಎಲ್ತಂಗೆ ಕೊಡೋನಿ ಹೇಳು ಚಿನ್ನು. ಯಾಕೆ ಚಿನ್ನು ಹಿಂಗೆ ನನಗೆ ಹಣೆ ಬರಿಂಗ ಆಗೋಯ್ತಲ್ಲ?
ಏನಾಗಿದೆ? ಸುಮ್ ಕುತ್ಕೊ ನೀನು. ಒಳ್ಳೆ ದಡ್ಡ ದಡ್ಡ ಆಡ್ಬೇಡ ನೀನು. ಏನಾಗಿದ್ದಮ್ಮ? ಯಾಕಮ್ಮ ಹಂಗಂದಿ ನೀನು? ಯಾಕಂಗಂದಿ? ಸರಿ ಬಿಡು ನೀನುವೇ. ಸುಮ್ ಕುತ್ಕೋ. ಏನಾಗಿದ್ದದು? ಸುಮ್ಮನೆ ಇಲ್ದೋದೆಲ್ಲ ಕಲ್ಪನೆ ಮಾಡ್ಕೊಬಿಡ್ದು ಹಂಗೆ. ಸುಮ್ಮನಿರು, ಏನೂ ಆಗಿಲ್ಲ. ತಲೆಗೆಡ್ಸ್ಕೊಬೇಡ, ಸುಮ್ಕಿರಮ್ಮ. ನಿನಗೆ MD ಸರ್ನ ನಾವು ಬೆಂಕಿ ಮೇಲೆ ಮಡಗಿ ಸುಟ್ಟಾಕದ್ವಲ್ಲ, ಅದೇ ಒಂದು ಕಳ್ಬಳ್ಕಂಗ ಅಂತೇಳಿ ಸುಮ್ಕಿರು. ನೋಡ್ ಚಿನ್ನು, ಅಲ್ಲೇ ಕುಂತಿಲ್ವ ಚಿನ್ನು? ನಿನ್ಗೆ ಏನು ರೋಗ ಬಂದಿದ್ದು ಚಿನ್ನು? ಅಲ್ಲೇ ಕೂತ್ಕೊಂಡು ನೆಗಾಡ್ತಾ ಇಲ್ವಾ?
ಕಮಲಮ್ಮ, ಕಮಲಮ್ಮ.
ಅಲ್ಲಿ ನೋಡ್ ಚಿನ್ನು, ನೋಡ್ ಚಿನ್ನು, ಅಲ್ಲಿ ನೆಗಾಡ್ತಾ ಇಲ್ವಾ ಚಿನ್ನು? ನೋಡ್ ಚಿನ್ನು ಅಲ್ಲಿ. ಅವ ಏ ಎಲ್ಲಿದ್ದದಿಲ್ಲಿ ಅಮ್ಮ? ಎಲ್ಲೋ ನಿನ್ಗೆ ಅದೇ ಒಂದು ಕಳವಳ ಆಗ್ಬಿಟ್ಟದೆ. ಸುಮ್ಮನೆ ಹೋಗಿ ಮನೆಗೆ ಹೋಗಮ್ಮ. ಏ ಒಳ್ಳೆ ತಲೆ ತಿನ್ಬೇಡ. ಅದೇ ಗೊತ್ತಿಲ್ದವ್ದ ನೀನೇ ಗೊತ್ತು ಮಾಡ್ತೀಯ ಅಷ್ಟೇ ಎಲ್ಲರಿಗೂ. ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನಿರು. ಇಲ್ದವ್ದೆಲ್ಲ ಯಾಕೆ ಹಿಂಗೆ ಮಾತಾಡಿ ನೀನು? ಏ ಬರೀ ಸುಳ್ಳು ಕಣಮ್ಮ ನೀನು. ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ ಅಲ್ಲೇ ಕುಂತಿಲ್ವಾ? ಅಯ್ಯೋ ದೇವ್ರೆ, ಯಾಕವ ಹಿಂಗೆ ಹೊಟ್ಟೆ ಉರ್ಸಾಳು ಇವಳು? ಚಿನ್ನು ನೋಡ್ ಚಿನ್ನು, ಅಲ್ಲೇ ಅಲ್ಲೇ ಕುಂತಿಲ್ವಾ? ಏ ಅಮ್ಮ, ಸುಮ್ ಕೂತ್ಕೊ. ಇದಕ್ಕೆ ಗಡಿ ನೀನು. ಇದೊಳೆ ಸರಿ ಕಂದ್ಬಿಡು. ನೀನು ಎದ್ರಕೊಳ್ಳೋದಲ್ದ ನಮ್ಮನ್ನು ಎದುರಿಸ್ಬಿಟ್ಟು ಅದೇ ಎದ್ರಕೊಳ್ಬೇಕು ನಾವು. ಹಂಗಾಡ್ತೀಯ ನೀನುವೆ. ನೀವು ನಿಜಕ್ಕೂ ಕಂಚಿನು ಅಲ್ಲೇ ಕುಂತಿರ್ಬೇಕು ಚಿನ್ನು. ಯಾಕೆ ಚಿನ್ನು ನನ್ನ ನಂಬ್ತಿಲ್ಲ? ದೇವ್ರೊಳಗೂ ಕಂಚಿನ್ನು ಹುಚ್ಚಿಡಿದ ನಿನಗೆ. ಸುಮ್ ಕೂತ್ಕೊ. ಒಳ್ಳೆ ಜೀವ ತೆಗಿಬೇಡ ನೀನು. ಏ ತಲೆ ಕೆಟ್ಟೋದಳಂಗೆ ಆಡ್ತೀಯ. ಒಂದ್ ಸಚಂದ ಎರಡು ಸಚಂದ ಏನು ಹಿಂಗೆ ಆಡೋದು ನೀನು? ಸುಮ್ ಕೂತ್ಕಮ್ಮ. ಒಳ್ಳೆ ಹುಚ್ಕಿಚ್ ಬರ್ಸ್ಬಿಟ್ಟಿಯ ನೀನು. ನೀನ್ ಎದ್ರಕೊಳ್ಳೋಲ್ದ ನಮಗೂ ಎದುರಿಸ್ಕೊ ಕೂತ್ಕೋಬೇಡ ನೀನು. ಹೆಂಗ ನಮ್ಮ ಅಪ್ಪನ ಮನೆ ಅಲ್ಲೇ ಇರ್ಬೇಕಾಗಿತ್ತು, ಇವಳ್ದಾಕ್ ಬಂದೆ ಉಚಿತಕ್ಕೆ. ಯಾಕೆ ಸರ್ ಹಿಂಗೆ ಎದುರಿಸಿರಿ?
ಕಮಲಮ್ಮ, ಕಮಲಮ್ಮ, ನಿನ್ನ ಬಿಟ್ಟು ನಾನು ಯಾರಿಗೂ ಕಾಣಲ್ಲ ಕಮಲಮ್ಮ. ನಿನ್ನ ಮೇಲೆ ಪ್ರೀತಿ ಜಾಸ್ತಿಯಾಗಿ ಬಂದಿರೋದು ಕಮಲಮ್ಮ. ನಾನು ಪ್ರೀತಿ ಜಾಸ್ತಿಯಾಗಿ ಬಂದಿರೋದು.
ಈ ಪ್ರೀತಿಗೆ ಇಷ್ಟ್ ಬೆಂಕಿ ಯಾಕ? ಹೊಡಿತೀನಿ ಕಿತ್ತೋಗಂಗೆ ಕಿತ್ತೋ ನನ್ನ ಮಗನೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.